ಬೆಳಗಿನ ಬೆಳಕು ಭಾಗ 1. ಯಾಜಕಕಾಂಡ ಅಧ್ಯಾಯ 25. ಜ್ಯೂಬಿಲಿ ನಿಯಮ, ಮಹೋತ್ಸವದ ವರ್ಷ 1. ಯೆಹೋವನು ಎಲ್ಲವನ್ನೂ ಮರು ಒದಗಿಸುವನು. ಯೆಹೋವನು ವಾಗ್ದಾನ ಮಾಡಿದ ದೇಶದಲ್ಲಿ ಇಸ್ರಾಯೇಲರು ನಿಂತಿದ್ದಾರೆ ಎಂದು ಕಲ್ಪಿಸಿಕೊಳ್ಳಿ. ಅವರು ಈಗ ಈಜಿಪ್ಟಿನಲ್ಲಿ ಇಲ್ಲ. ಈಜಿಪ್ಟಿನಲ್ಲಿ ಫರೋಹನು ಜನರನ್ನು ಜೀವನ ಪರ್ಯಂತ ಗುಲಾಮಗಿರಿಯಲ್ಲಿ ಇಡುತ್ತಿದ್ದನು. ಒಂದು ಕುಟುಂಬ ಗುಲಾಮಗಿರಿಗೆ ತಳ್ಳಲ್ಪಟ್ಟರೆ ಅವರು ತಲೆಮಾರುಗಳವರೆಗೆ ಅಲ್ಲಿಯೇ ನಲುಗಿ ಕಷ್ಟಕರವಾಗಿ ವಾಸ ಮಾಡಬೇಕಾಗುತ್ತಿತ್ತು. ಆಸ್ತಿ ಮತ್ತು ಅಧಿಕಾರವನ್ನು ಕಿತ್ತುಕೊಂಡರೆ ಅದು ಮತ್ತೆಂದೂ ಹಿಂತಿರುಗಿ ಬರುತ್ತಿರಲಿಲ್ಲ. ಈಜಿಪ್ಟ್ ಎನ್ನುವುದು ನಷ್ಟವು ಶಾಶ್ವತವಾಗುವಂತಹ ಒಂದು ವ್ಯವಸ್ಥೆಯಾಗಿತ್ತು. ಆದರೆ ತನ್ನ ಜನರು ಆ ರೀತಿ ಬದುಕುವುದನ್ನು ಯೆಹೋವನು ಇಷ್ಟಪಡಲಿಲ್ಲ. ಆತನು ತನ್ನ ಆಳ್ವಿಕೆಯ ಅಡಿಯಲ್ಲಿ ಜೀವನ ಹೇಗಿರುತ್ತದೆ ಎಂದು ತೋರಿಸಲು ಅವರನ್ನು ಈಜಿಪ್ಟಿನಿಂದ ಹೊರತಂದನು. ಯೆಹೋವನ ದೇಶದಲ್ಲಿ ಯಾವುದೇ ಇಸ್ರಾಯೇಲ್ ಕುಟುಂಬವು ಶಾಶ್ವತವಾಗಿ ಸಂಕಟಕ್ಕೆ ಸಿಲುಕಬಾರದು ಎಂಬುದು ಆತನ ಉದ್ದೇಶವಾಗಿತ್ತು. ಯಾರಾದರೂ ಬಡವರಾದರೂ, ಆಸ್ತಿ ಕಳೆದುಕೊಂಡರು ಅಥವಾ ಸ್ವಲ್ಪ ಕಾಲ ಬೇರೆಯವರಿಗೆ ಸೇವೆ ಮಾಡಬೇಕಾಗಿ ಬಂದರೂ ಯೆಹೋವನು ಅಂಥ ಸಮುದಾಯವನ್ನು ಮತ್ತೆ ರೀಸೆಟ್ ಅಥವಾ ಮರುಹೊಂದಿಸುವಿಕೆಯ ವ್ಯವಸ್ಥೆಯನ್ನು ರೂಪಿಸಿದನು. ಆ ಮರುಹೊಂದಿಸುವಿಕೆಯೇ ಜ್ಯೂಬಿಲಿ ಮಹೋತ್ಸವದ ವರ್ಷ. ಜ್ಯೂಬಿಲಿ ಎನ್ನುವುದು ಕೇವಲ ಒಂದು ಆರ್ಥಿಕ, ಅದು ದೇವರ ರಾಜ್ಯದ ಕಾನೂನು. ಯೆಹೋವನೇ ನಿಜವಾದ ಮಾಲೀಕನು, ನಿಜವಾದ ಪೋಷಕನು ಮತ್ತು ನಿಜವಾದ ವಿಮೋಚಕನು ಎಂದು ಅದು ಇಸ್ರಾಯೇಲಿಗೆ ಕಲಿಸಿತು. ಭೂಮಿಯು ಎಂದಿಗೂ ಅವರ ವಶವಾಗುತ್ತಿತ್ತು. ಬಲಹೀನರು ಎಂದಿಗೂ ಶಾಶ್ವತವಾಗಿ ತುಳಿಯಲ್ಪಟ್ಟವರಾಗಿ ಅವರ ಕೆಳವರ್ಗದವರಾಗುತ್ತಿದ್ದರು. ಜ್ಯೂಬಿಲಿಯು ಗುಲಾಮಗಿರಿ ನಿಮ್ಮ ಭವಿಷ್ಯವಲ್ಲ, ಕರುಣೆಯೇ ಅಂತಿಮ ನಿರ್ಧಾರ ಎಂದು ಹೇಳುವ ಯೆಹೋವನ ಮಾರ್ಗವಾಗಿತ್ತು. ಜ್ಯೂಬಿಲಿ ಎಂದರೇನು ಮತ್ತು ಅದು ಯಾವಾಗ ಬರುತ್ತದೆ? ಸಮಯವನ್ನು ಒಂದು ವಿಶೇಷ ರೀತಿಯಲ್ಲಿ ಲೆಕ್ಕ ಹಾಕುವಂತೆ ಯೆಹೋವನು ಇಸ್ರಾಯೇಲರಿಗೆ ತಿಳಿಸಿದನು. ಪ್ರತಿ 7ನೇ ವರ್ಷದಲ್ಲಿ ಭೂಮಿಗೆ ವಿಶ್ರಾಂತಿ ನೀಡಬೇಕಿತ್ತು. ಯಾಜಕಕಾಂಡ 25:2-7.
ನಂತರ ಅವರು ಇಂತಹ 7 ಸಬ್ಬತ್ ವರ್ಷದ ಚಕ್ರಗಳನ್ನು ಲೆಕ್ಕ ಹಾಕಬೇಕಿತ್ತು. ಅಂದರೆ 7 ಬಾರಿ 7 ವರ್ಷಗಳು, ಅಂದ ಹಾಗೆ ಒಟ್ಟು 49 ವರ್ಷಗಳು. ಯಾಜಕಕಾಂಡ 25:8. ಅದರ ನಂತರ ಬರುವ ಮುಂದಿನ ವರ್ಷವನ್ನು, ಅಂದರೆ 50ನೇ ವರ್ಷವನ್ನು ಜೂಬಿಲಿ ಎಂದು ಘೋಷಿಸಲಾಯಿತು. ಯಾಜಕಕಾಂಡ 25:10-11. ಜೂಬಿಲಿಯು ಮೌನವಾಗಿ ಆರಂಭವಾಗಲಿಲ್ಲ. ಯೆಹೋವನು ತುತ್ತೂರಿಯನ್ನು ಊದಲು ಆಜ್ಞಾಪಿಸಿದನು. 7ನೇ ತಿಂಗಳ 10ನೇ ದಿನದಂದು, ಅಂದರೆ ಪ್ರಾಯಶ್ಚಿತ್ತದ ದಿನದಂದು, ಇಡೀ ದೇಶದಾದ್ಯಂತ ತುತ್ತೂರಿಯನ್ನು ಜೋರಾಗಿ ಊದಬೇಕಿತ್ತು. ಯಾಜಕಕಾಂಡ 25:9-10. ಮೊದಲ ಸಂಬಂಧವನ್ನು ಸರಿಪಡಿಸಿಕೊಳ್ಳುವ ಮತ್ತು ಶುದ್ಧೀಕರಿಸುವ ದಿನ ಬಂದಿತ್ತು. ನಂತರ ಸ್ವಂತ ದೇವರೊಂದಿಗೆ ಮತ್ತು ಪುನಃಸ್ಥಾಪನೆಯ ಘೋಷಣೆ ಬಂದಿತ್ತು. ಯೆಹೋವನು ರಾಷ್ಟ್ರಕ್ಕೆ ತನ್ನ ಕ್ರಮವನ್ನು ಕಲಿಸುತ್ತಿದ್ದನು. ಮೊದಲು ದೇವರೊಂದಿಗೆ ಸಮಾಧಾನ, ನಂತರ ಜನರ ನಡುವೆ ಪುನಃಸ್ಥಾಪನೆ. ಜೂಬಿಲಿ ವರ್ಷದಲ್ಲಿ ಏನಾಗುತ್ತದೆ? ಜೂಬಿಲಿ ಬಂದಾಗ ಸ್ವಾತಂತ್ರ್ಯವನ್ನು ಘೋಷಿಸಲಾಗುತ್ತಿತ್ತು. ಜನರು ತಮ್ಮ ಸ್ವಂತ ಮನೆಗೆ, ತಮ್ಮ ಹಿರಿಯರ ಆಸ್ತಿಗೆ ಮತ್ತು ತಮ್ಮ ಹಕ್ಕಿನ ಸ್ಥಾನಕ್ಕೆ ಮರಳಬೇಕೆಂದು ನಿಯಮ ಹೇಳುತ್ತಿತ್ತು. ಯಾಜಕಕಾಂಡ 25:10-13. ಒಬ್ಬ ಇಸ್ರಾಯೇಲರನು ತೀರ ಬಡವನಾಗಿ ತನ್ನನ್ನು ಗುಲಾಮನಾಗಿ ಮಾರಿಕೊಂಡರೆ ಜೂಬಿಲಿ ಎಂದರೆ ಅವನಿಗೆ ಬಿಡುಗಡೆ ಎಂದರ್ಥ. ಅವನು ಶಾಶ್ವತವಾಗಿ ಸೇವಕನಾಗಿ ಉಳಿಯುತ್ತಿರಲಿಲ್ಲ. ಅವನು ಮತ್ತು ಅವನ ಮಕ್ಕಳು ತಮ್ಮ ಕುಲಕ್ಕೆ ಹಿಂತಿರುಗಿ ಹೊಸ ಜೀವನವನ್ನು ಆರಂಭಿಸಬಹುದಾಗಿತ್ತು. ಯಾಜಕಕಾಂಡ 25:39-41. ಈ ಬಿಡುಗಡೆಯು ಕೇವಲ ಒಂದು ಆಲೋಚನೆಯಾಗಿರಲಿಲ್ಲ, ಅದು ಸಾರ್ವಜನಿಕವಾಗಿತ್ತು. ತುತ್ತೂರಿಯ ಸದ್ದು ದೇಶದಾದ್ಯಂತ ಕೇಳಿಸುತ್ತಿತ್ತು. ಅದು ಯೆಹೋವನ ಪ್ರತಿ ಹಳ್ಳಿಗೂ ನೀಡುವ ಸಂದೇಶದಂತಿತ್ತು. ಬಂಧಿತರನ್ನು ಹೋಗಗೊಡಿ, ತುಳಿಯಲ್ಪಟ್ಟವರು ಮುಕ್ತವಾಗಿ ಬದುಕಲಿ, ಕುಟುಂಬಗಳು ಮನೆಗೆ ಮರಳಲಿ. ತುತ್ತೂರಿಯ ಸದ್ದು ಆ ದೇಶವನ್ನು ಆಳುವ ಕರುಣೆಯ ಧ್ವನಿಯಾಗಿತ್ತು. ಇಸ್ರಾಯೇಲರು ಭೂಮಿಯನ್ನು ಶಾಶ್ವತವಾಗಿ ಮಾರಲು ಸಾಧ್ಯವಿರಲಿಲ್ಲ. ಏಕೆ? ಇಡೀ ಅಧ್ಯಾಯದ ಅತ್ಯಂತ ಪ್ರಬಲವಾದ ಸಾಲು ಇಲ್ಲಿದೆ. ಭೂಮಿಯು ನನ್ನದೇ ಆಗಿರುವುದರಿಂದ ಅದನ್ನು ಶಾಶ್ವತವಾಗಿ ಮಾರಬಾರದು. ಯಾಜಕಕಾಂಡ 25:23. ಇಸ್ರಾಯೇಲರು ತನ್ನೊಂದಿಗೆ ವಾಸಿಸುವ ಪರದೇಶಿಗಳಂತೆ ಎಂದು ಯೆಹೋವನು ಹೇಳಿದನು. ಅಂದರೆ ಭೂಮಿಯು ಅಂತಿಮವಾಗಿ ಮನುಷ್ಯನ ಆಸ್ತಿಯಲ್ಲ, ಅದು ದೇವರು ನೀಡಿದ ಪರಂಪರೆಯ ಉಡುಗೊರೆಯಾಗಿದೆ ಮತ್ತು ಅದು ಯೆಹೋವನು ನೇಮಿಸಿದ ಕುಟುಂಬಗಳಲ್ಲೇ ಉಳಿಯಬೇಕಿತ್ತು.
ಆದ್ದರಿಂದ ಒಬ್ಬ ವ್ಯಕ್ತಿಯು ಭೂಮಿಯನ್ನು ಮಾರಾಟ ಮಾಡಿದಾಗ ಅದು ಶಾಶ್ವತ ಮಾರಾಟವಾಗುತ್ತಿರಲಿಲ್ಲ. ಅದು ಮುಂದಿನ ಜ್ಯೂಬಿಲಿಯವರೆಗೆ ಬೆಳೆ ತೆಗೆಯುವ ಹಕ್ಕನ್ನು ಗುತ್ತಿಗೆಗೆ ನೀಡಿದಂತಿತ್ತು. ಯಾಜಕಕಾಂಡ 25:14-16. ಅದಕ್ಕಾಗಿಯೇ ಯೆಹೋವನು ಅದರ ಬೆಲೆಯನ್ನು ಲೆಕ್ಕ ಹಾಕಲು ಒಂದು ನ್ಯಾಯಯುತ ಮಾರ್ಗವನ್ನು ನೀಡಿದನು. ಭೂಮಿಯ ಬೆಲೆಯನ್ನು ಹೇಗೆ ಲೆಕ್ಕ ಹಾಕಲಾಗುತ್ತಿತ್ತು? ಯೆಹೋವನು ಬೆಲೆಯನ್ನು ಸಮಯದ ಆಧಾರದ ಮೇಲೆ ನಿರ್ಧರಿಸಿದನು. ಜ್ಯೂಬಿಲಿ ವರ್ಷವು ಬಹಳ ದೂರವಿದ್ದರೆ ಖರೀದಿದಾರನಿಗೆ ಹೆಚ್ಚಿನ ವರ್ಷಗಳ ಬೆಳೆ ಸಿಗುತ್ತಿತ್ತು. ಆದ್ದರಿಂದ ಬೆಲೆ ಹೆಚ್ಚಿರುತ್ತಿತ್ತು. ಜ್ಯೂಬಿಲಿ ವರ್ಷ ಹತ್ತಿರವಿದ್ದರೆ ಬೆಲೆ ಕಡಿಮೆ ಇರುತ್ತಿತ್ತು. ಯಾಜಕಕಾಂಡ 25:15-16. ಇದನ್ನು ಹೀಗೆ ಯೋಚಿಸಿ, ಜೂಬಿಲಿಗೆ ಇನ್ನು 40 ವರ್ಷಗಳಿದ್ದರೆ ಖರೀದಿದಾರನು ಅನೇಕ ಹಂಗಾಮುಗಳಿಗೆ ಬೆಳೆಗಾಗಿ ಹಣ ಪಾವತಿಸುತ್ತಿದ್ದನು. ಆದರೆ ಕೇವಲ 5 ವರ್ಷಗಳಿದ್ದರೆ ಅವನು ಅಲ್ಪ ಸಮಯದ ಬೆಳೆಗಾಗಿ ಮಾತ್ರ ಹಣ ಪಾವತಿಸುತ್ತಿದ್ದನು. ಈ ಲೆಕ್ಕಾಚಾರದಲ್ಲಿ ಒಬ್ಬರಿಗೊಬ್ಬರು ಮೋಸ ಮಾಡಬಾರದು ಎಂದು ಯೆಹೋವನು ಎಚ್ಚರಿಸಿದನು. ಯಾಜಕಕಾಂಡ 25:14-17. ಜೂಬಲಿ ವ್ಯವಹಾರದಲ್ಲಿ ಪ್ರಾಮಾಣಿಕತೆಯನ್ನು ತಂದಿತ್ತು ಮತ್ತು ದುರಾಸೆಯ ಜನರು ಭೂಮಿಯನ್ನು ಶಾಶ್ವತವಾಗಿ ನುಂಗುವುದನ್ನು ತಡೆಯಿತು. ಕೆಲವೊಮ್ಮೆ ಬಡತನವು ಎಷ್ಟು ಹೆಚ್ಚಾಗುತ್ತಿತ್ತೆಂದರೆ ಮನುಷ್ಯನಿಗೆ ಬದುಕಲು ಬೇರೆ ದಾರಿಯೇ ಇರುತ್ತಿರಲಿಲ್ಲ. ಅವನು ತನ್ನ ಶ್ರಮವನ್ನು ಮತ್ತೊಬ್ಬ ಇಸ್ರಾಯೇಲನಿಗೆ ಮಾರಾಟ ಮಾಡಿಕೊಳ್ಳಬಹುದಾಗಿತ್ತು. ಆದರೆ ಅವನನ್ನು ಈಜಿಪ್ಟಿನ ಗುಲಾಮನಂತೆ ನಡೆಸಿಕೊಳ್ಳಬಾರದು ಎಂದು ಯೆಹೋವನು ಆಜ್ಞಾಪಿಸಿದನು. ಅವನನ್ನು ಒಬ್ಬ ದಿನಗೂಲಿ ಕೆಲಸಗಾರನಂತೆ ಅಥವಾ ತಾತ್ಕಾಲಿಕ ನಿವಾಸಿಯಂತೆ ನಡೆಸಿಕೊಳ್ಳಬೇಕೇ ಹೊರತು ಕ್ರೂರವಾಗಿ ಆಳಬಾರದಾಗಿತ್ತು. ಯಾಜಕಕಾಂಡ 25:39-43. ಯೆಹೋವನು ಜೂಬಿಲಿ ನಿಯಮವನ್ನು ಕೊಟ್ಟದ್ದು ದೇಶದಲ್ಲಿ ಸಮತೋಲನ ಉಳಿಸಲು ಮತ್ತು ಪ್ರತಿ ಕುಟುಂಬದ ಭವಿಷ್ಯವನ್ನು ರಕ್ಷಿಸಲು. ಇಸ್ರಾಯೇಲ್ ಮತ್ತೆ ಈಜಿಪ್ಟಿನಂತಾಗಬಾರದು ಎಂಬುದೇ ಅವನ ಉದ್ದೇಶ. ಸಂಪತ್ತು ಕೆಲವರಲ್ಲೇ ಜಮೆಯಾಗಬಾರದು, ಬಡವರು ಶಾಶ್ವತವಾಗಿ ದಾಸರಾಗಬಾರದು. ಜೂಬಿಲಿ ಬಲಿಷ್ಠರನ್ನು ನಿಯಂತ್ರಿಸಿತು, ದುರ್ಬಲರನ್ನು ಎತ್ತಿ ಹಿಡಿಯಿತು, ವಾರಸತ್ವವನ್ನು ಕಾಪಾಡಿತು ಮತ್ತು ಜನರು ಎಲ್ಲದರ ಮಾಲೀಕರು ಅಲ್ಲ, ಯೆಹೋವನ ಸೇವಕರು ಎಂಬುದನ್ನು ಘೋಷಿಸಿ ನೆನಪಿಸಿತು. ಜೂಬಿಲಿಯು ಇಸ್ರಾಯೇಲಿಗೆ ವಿಶ್ವಾಸದಿಂದ ಬದುಕಲು ತರಬೇತಿ ನೀಡಿತು. ಜೂಬಿಲಿ ವರ್ಷದಲ್ಲಿ ಅವರು ಮಾಮೂಲಿ ಬೇಸಾಯ ಮಾಡುವಂತಿರಲಿಲ್ಲ, ಅವರು ಲಾಭಕ್ಕಾಗಿ ಬಿತ್ತನೆ ಮಾಡುವಂತಿರಲಿಲ್ಲ. ಅವರು ಯೆಹೋವನ ಪೋಷಣೆಯ ಮೇಲೆ ಭರವಸೆ ಇಟ್ಟು ಭೂಮಿಯು ತನ್ನಷ್ಟಕ್ಕೆ ತಾನೇ ಉತ್ಪಾದಿಸುವುದನ್ನು ತಿನ್ನಬೇಕಿತ್ತು. ಯಾಜಕಕಾಂಡ 25:11-12. ಜೂಬಿಲಿಯು ಭಯದಿಂದ ಹುಟ್ಟಿದ ದುರಾಸೆಯನ್ನು ಹೋಗಲಾಡಿಸಿ ದೇವರ ಮೇಲಿನ ಅವಲಂಬನೆಯನ್ನು ತಂದಿತ್ತು.
ಇಸ್ರಾಯೇಲರು ಜೂಬಿಲಿಯನ್ನು ಹೇಗೆ ಆಚರಿಸುತ್ತಿದ್ದರು? ಅದು ಆರಂಭವಾದ ದಿನವನ್ನು ಕಲ್ಪಿಸಿಕೊಳ್ಳಿ. ಪ್ರಾಯಶ್ಚಿತ್ತದ ದಿನ ಮುಗಿದು ತುತ್ತೂರಿಯ ಸದ್ದು ದೇಶದಾದ್ಯಂತ ಮೊಳಗುತ್ತದೆ. ಚದುರಿ ಹೋಗಿದ್ದ ಕುಟುಂಬಗಳು ಹಿಂತಿರುಗಲು ಪ್ರಾರಂಭಿಸುತ್ತವೆ. ಸೇವಕರು ಸುದ್ದಿಯನ್ನು ಕೇಳಿ ಸಂಭ್ರಮಿಸುತ್ತಾರೆ. ಸಾಲಗಳು ಮತ್ತು ನಷ್ಟಗಳು ಇನ್ನು ಮುಂದೆ ಜೀವನ ಪರ್ಯಂತದ ಶಿಕ್ಷೆಯಾಗಿ ಉಳಿಯುವುದಿಲ್ಲ. ಬದಲಾಗಿ ಜನರು ಮುಕ್ತರಾಗುತ್ತಾರೆ. ಜನರು ತಮ್ಮ ಕುಲದ ಭೂಮಿಗೆ ಮರಳುತ್ತಾರೆ, ಏಕೆಂದರೆ ಯೆಹೋವನೇ ಅದನ್ನು ಆಜ್ಞಾಪಿಸಿದ್ದಾನೆ. ತುತ್ತೂರಿಯ ಆ ಶಬ್ದವು ಕೇವಲ ಒಂದು ಧ್ವನಿಯಾಗಿರಲಿಲ್ಲ, ಅದು ಒಂದು ಸಂದೇಶವಾಗಿತ್ತು. ಯೆಹೋವನು ಆಳುತ್ತಿದ್ದಾನೆ, ಯೆಹೋವನು ಪುನಃಸ್ಥಾಪಿಸುತ್ತಾನೆ. ತನ್ನ ಜನರು ಶಾಶ್ವತವಾಗಿ ನಲುಗಲು ಆತನು ಬಿಡುವುದಿಲ್ಲ. ನಾಳೆಯ ಬೆಳಗಿನ ಬೆಳಕು ಲೇಖನದಲ್ಲಿ ನಾವು ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡೋಣ. ಜೂಬಿಲಿಯ ಅಡಗಿರುವ ಪ್ರವಾದನ ಅರ್ಥ ಮತ್ತು ಪ್ರಾಯಶ್ಚಿತ್ತ ದಿನದಂದು ಊದುವ ತುತ್ತೂರಿಯು ಹೇಗೆ ಅದಕ್ಕಿಂತಲೂ ಶ್ರೇಷ್ಠವಾದ ವಿಷಯದ ನೆರಳಾಗಿದೆ ಎಂಬುದನ್ನು ನಾವು ತಿಳಿಯೋಣ. ಪ್ರಾರ್ಥನೆ. ತಂದೆಯೇ, ಈಜಿಪ್ಟಿನ ಜೀವನಕ್ಕಿಂತ ಭಿನ್ನವಾದ, ಅಂದರೆ ಕರುಣೆಯ ಗುಲಾಮಗಿರಿಯ ಮೇಲೆ ಜಯಗಳಿಸುವ ಜೀವನವನ್ನು ತೋರಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ಪೋಷಣೆಯನ್ನು ನಂಬಲು ಮತ್ತು ಇತರರನ್ನು ನ್ಯಾಯ ಹಾಗೂ ಸಹಾನುಭೂತಿಯಿಂದ ನಡೆಸಿಕೊಳ್ಳಲು ನಮಗೆ ಕಲಿಸಿಕೊಡು. ನಿನ್ನ ಜೂಬಿಲಿ ನಿಯಮದಲ್ಲಿ ಅಡಗಿರುವ ಆಳವಾದ ಅರ್ಥವನ್ನು ನಮ್ಮ ಹೃದಯಗಳನ್ನು ಸಿದ್ಧಪಡಿಸು. ಕ್ರಿಸ್ತನ ಹೆಸರಿನಲ್ಲಿ ಆಮೇನ್.